ಕನಕಪುರ to Kedarnath ನಮ್ಮ ಪ್ರಯಾಣ ಏನಿದೆ, ಆನ್ ರೋಡ್ ಡ್ರೈವಿಂಗ್ ಮಾಡ್ತಾ 6ನೇ ದಿನ. ನಾನು ಸುತ್ತುವಷ್ಟು ಕ್ಷೇತ್ರಗಳಲ್ಲಿ ನನಗೆ ಸಿಗುವಷ್ಟು ಎನರ್ಜಿ ಏನಿದೆ, ಎನರ್ಜಿನ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಅದು ಕತೆನೇ. ನರ್ಮದಾ ತೀರ್ಥ, ನರ್ಮದಾ ತೀರ್ಥ. ಮಾಮನು ಬಾಮ ಇದ್ನಲ್ಲಿ. ಸೊ ನಾವು ಹೋಗ್ತಾ ಇದೀವಿ ನರ್ಮದಾ ನದಿಯ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ. ಭಗವಂತ ಓಂಕಾರೇಶ್ವರ ನೆಲೆಸಿರುವಂಥದ್ದು. ಆ ಪಗಡೆ ಆಟ ಬಂದು ಶಿವ ಪಾರ್ವತಿ ಆಡ್ತಾರೆ ಅಂತ ಅದಕ್ಕೆ ಹಾಕಿ ರೆಡಿ ಮಾಡಿ ಬಿಡ್ತಾರೆ ಒಳಗಡೆ. ಅಷ್ಟು ಶಕ್ತಿಯುತವಾದಂಥ ಜಾಗ. RCBಗೋಸ್ಕರ ಮಧ್ಯಪ್ರದೇಶದ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಬಳಿ ಪಟಾಕಿ ಹಬ್ಬ. 50-50 ನಡೀತಾ ಇದೆ ಮ್ಯಾಚ್. ಒಟ್ನಲ್ಲಿ RCB ಗೆಲ್ತಾರೆ. ಓಂಕಾರೇಶ್ವರಕ್ಕೆ ಬಂದಿದ್ದೀನಿ, ಗೊತ್ತಿಲ್ಲ, ಒಟ್ನಲ್ಲಿ ನಿಮ್ಗೆ ಹೇಳ್ಬಿಡ್ತಾ ಇದ್ದೀನಿ, ಡಿಕ್ಲೇರ್ ಮಾಡ್ತಾ ಇದ್ದೀನಿ. ಏನು ಮಾಡಿದ್ಯಾ? ನಿನ್ನೆ ತಗೊಂಡಿದ್ದು ನುಗ್ಗೆಕಾಯಿ ರೈಸು. ನಿಧಾನಕ್ಕೆ ಹೋಗಿ ಏನಾನ ಪ್ರಾಣಿಗಿಣಿ ಸಿಗ್ತವೆ ನೋಡೋಣ. ಬೆಳಗ್ಗೆ ಬರ್ಬೇಕಿತ್ತು ಸಖತ್ತಾಗಿ. ಇಲ್ಲಿ ಯಾವುದೋ ಒಂದು ಟೀ ಹೋಟ್ಲು ಈ ಕಾಡಿನ ಮಧ್ಯ. ಕ್ಯಾನ್ 30. ಡ್ರೋನ್ ಅಲ್ಲಿ ಕಳಿಸಿದ್ದೆ, ಗಾಳಿ ಜಾಸ್ತಿ ಆಯ್ತು, ಎಲ್ಲಿದೆ ಅಂತಾನೆ ಕಾಣಿಸ್ತಾ ಇಲ್ಲ ಆಕಾಶದಲ್ಲಿ. ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ನಮ್ಮ 5ನೇ ದಿನದ ಪ್ರಯಾಣ ಮಹಾರಾಷ್ಟ್ರದಿಂದ ಮಧ್ಯಪ್ರದೇಶ ಕಡೆಗೆ ನಡೀತಾ ಇದೆ. ಕನಕಪುರದಿಂದ Kedarnath ಕಡೆಗೆ ಹೊರಟಂತ ನಾವು 5ನೇ ದಿನದ ಪ್ರಯಾಣದಲ್ಲಿದ್ದೀವಿ. ನಿನ್ನೆ ಒಂದು ಜ್ಯೋತಿರ್ಲಿಂಗದ ದರ್ಶನ ಆಯಿತು. ಮತ್ತು ಅದಾದ ಮೇಲೆ ಗಜಾನನ್ ಮಹಾರಾಜ್ ಅಂದರೆ ದತ್ತಾವತಾರಿಗಳು, ಅವರಿಲ್ಲ, ತುಂಬ ವರ್ಷದಲ್ಲೇ ತೀರ್ಕೊಂಡ್ರು. ಅವರ ಒಂದು ಕ್ಷೇತ್ರ ಬಹಳ ಅಚ್ಚುಕಟ್ಟಾದಂಥ ಕ್ಷೇತ್ರ, ತುಂಬ ಅಗಾಧವಾಗಿರುವಂಥ ಕ್ಷೇತ್ರ. ಎಷ್ಟು ನೀಟ್ನೆಸ್ ಇದೆ ಅಂತ ಹೇಳಿದ್ರೆ ಭಾಳ ಖುಷಿ ಆಯಿತು ನಂಗೆ ನೋಡಲಿಕ್ಕೆ. ಶೇಗಾಂವಲ್ಲಿ, ಮಹಾರಾಷ್ಟ್ರ. ಸೊ ಈಗ ಓಂಕಾರೇಶ್ವರ ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದಿರೋದು ಮಧ್ಯಪ್ರದೇಶದಲ್ಲಿ, ಇಂದೋರ್ ಹತ್ರ ಬರುತ್ತೆ. ಅದಾದಮೇಲೆ ಅಲ್ಲಿಂದ ಮಹಾಕಾಳೇಶ್ವರ್. ಸೊ ಬನ್ನಿ, ನಮ್ಮ ಕನಕಪುರ to Kedarnath 5ನೇ ದಿನದ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ, ಹಾಗೆ ನಾನು ಜರ್ನಿನಲ್ಲಿ ಯಾವ್ಯಾವೆಲ್ಲ ದೇವಸ್ಥಾನಗಳು ನೋಡಿರ್ತೀನಿ, ಆ ದೇವಸ್ಥಾನಗಳ ಇನ್ ಡೀಟೇಲ್ ವಿಡಿಯೋ ಸಪ್ರೇಟ್ ಮಾಡ್ತೀನಿ ನಾನು. ಸೊ ನಮ್ಮ ಜರ್ನಿನಲ್ಲಿ ಇಂತಿಂಥ ಜಾಗಕ್ಕೆ ಹೋದ್ವಿ ಅಂತ ಹೇಳಿ ಸುಮ್ಮನೆ ಆ ಜಾಗನ ಹೈಲೈಟ್ ಮಾಡಿ ನಾನು ಮುಂದೆ ಸಾಕ್ತಾ ಇರ್ತೀನಿ. ಆ ಜಾಗಗಳ ಡೀಟೇಲ್ಡ್ ವಿಡಿಯೋ ಇದೆಲ್ಲ ನಮ್ಮ ಜರ್ನಿ ಎಲ್ಲ ಮುಗಿದ ಮೇಲೆ ಒಂದೊಂದು ಕ್ಷೇತ್ರ ಪರಿಚಯನ ಇನ್ ಡೆಪ್ತ್ ಆಗಿ ಮಾಡ್ಕೊಡೋಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ, ಐದನೇ ದಿನದ ಪ್ರಯಾಣ ಮುಂದುವರ್ಸೋಣ. ಓಂಕಾರೇಶ್ವರ ಬೋರ್ಡ್ ಕಾಣಿಸ್ತು. ಇಂದೋರು 140 ಕಿಲೋಮೀಟ್ರು.
ಬೆಳಗ್ಗೆಯಿಂದ ಹೊರಟಿದ್ದಕ್ಕೆ 100-120 ಕಿಲೋಮೀಟ್ರಿಗೆ ಇವಾಗ ನೋಡಪ್ಪ ಹೈವೇ ಸಿಕ್ಕಿದ್ದು. ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಒಳ್ಳೆ ರೋಡ್ ಇದೆ. ಇವತ್ತು ಫೈನಲ್ ಬೇರೆ RCBದು, 18 ವರ್ಷಗಳ ಬಳಿಕ ಗೆಲ್ತಾರೆ ಇವತ್ತು. ಹಾಗಾಗಿ ನಾನು ಉಜ್ಜಯಿನಿ ಮಹಾಕಾಳೇಶ್ವರಕ್ಕೆ ಹೋಗ್ತಾ ಇರೋದು. ಗೆಲ್ತಾರೆ ಅಂತ ಮುಂಚೆನೇ ಹೇಳಿದ್ದೀನಿ. ನಾಳೆ ಗೆದ್ದಿರೋ ನ್ಯೂಸ್ ತಗೊಂಡು ಮಹಾಕಾಳೇಶ್ವರನ ದರ್ಶನ ಮಾಡ್ತೀನಿ. ये एरिया कौन सा ये?
ये दुलार।
हाँ?
दुलार।
दुल्हार।
हाँ।
कौन सा डिस्ट्रिक्ट पड़ता है?
खंडवा।
खंडवा डिस्ट्रिक्ट।
हाँ।
ಓಕೆ, ಖಂಡ್ವಾ ಡಿಸ್ಟ್ರಿಕ್ಟ್ ದುಲ್ಹಾರಲ್ಲಿ ಹಾಕ್ಸ್ತಾ ಇದೀವಿ, ಮಧ್ಯಪ್ರದೇಶ್. ಅಭಿ ಓಂಕಾರೇಶ್ವರ್ ಅಭಿ 70 ಕಿಲೋಮೀಟರ್ ಏನಾ?
हाँ।
ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಒಂದ್ಸಾರಿ ಹಾಕ್ಸಿದ್ವಿ, ಲಾಸ್ಟು ಮಧ್ಯಪ್ರದೇಶಕ್ಕೆ ಬಂದಿದ್ದೀವಿ. ಮಧ್ಯಪ್ರದೇಶಲ್ಲಿ ಸ್ವಲ್ಪ ಜಾಸ್ತಿ ಇದೆ, 92.94 ಇದೆ ಡೀಸೆಲ್ ರೇಟು. ಬೆಳಿಗ್ಗೆಯಿಂದ ನಾವು ಹೊರಟಿದ್ದು ಹೆಚ್ಚು ಕಮ್ಮಿ ಶೆಂಗಾವಿಂದ ಓಂಕಾರೇಶ್ವರಕ್ಕೆ 200 ಚಿಲ್ಲರೆ ಕಿಲೋಮೀಟ್ರು, ಇನ್ನು 75-80 ಕಿಲೋಮೀಟ್ರ್ ಇದೆ, 77 ಕಿಲೋಮೀಟ್ರ್ ಇದೆ. ಟೈಮ್ ಬಂದು 6:45. ರೋಡ್ ಅಂತೂ ಎಷ್ಟು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸಿಕ್ಕಾಪಟ್ಟೆ ರೋಡ್ ಅಧ್ವಾನ ಆಗಿದೆ. ಇನ್ನು 80 ಕಿಲೋಮೀಟ್ರು ಇಲ್ಲ ಇಂದೋರ್ 140 ಕಿಲೋಮೀಟ್ರ್ ಇದ್ದಂಗೆ ಒಳ್ಳೆ ರೋಡ್ ಶುರುವಾಯ್ತು ನಮಗೆ. ರೋಡ್ ಸಿಕ್ಕತ್ತಾಗಿದೆ, ನ್ಯಾಷನಲ್ ಹೈವೇ. ರೋಡ್ ಜರ್ನಿನೇ ಸಾಗಿಲ್ಲ ಇವತ್ತು. ಈ ಓಂಕಾರೇಶ್ವರ ರೋಡ್ನಲ್ಲಿ ಹೋಗ್ತಾ ಇದೀವಿ. ರೋಡ್ ಚೆನ್ನಾಗಿಲ್ಲ, ಫುಲ್ ಫಾರೆಸ್ಟು. ಅಲ್ಲಿ ಮೇಲ್ಗಡೆ ಒಂದು ಕೋಟೆ ಕಾಣಿಸುತ್ತೆ, ಅಲ್ಲಿಗೆ ಹೋಗಕ್ ಆಗ್ಲಿಕ್ಕಿಲ್ಲ, ಭಾಳ ಎಲ್ಲ ಹೋಗಿದೆ, ನಶಿಸೋಗಿದೆ ಕೋಟೆ. ನೋಡೋಣ ಹೆಂಗ್ ಕಾಣಿಸುತ್ತೆ ಅಂತ ಅಷ್ಟೇ ಒಂದು ಪ್ರಯತ್ನ. ಸ್ನೇಹಿತರೆ, ಡ್ರೋನ್ನ ಅಲ್ಲಿ ಕಳಿಸಿದ್ದೆ, ಗಾಳಿ ಜಾಸ್ತಿ ಆಯ್ತು, ಎಲ್ಲಿದೆ ಅಂತಾನೆ ಕಾಣಿಸ್ತಾ ಇಲ್ಲ ಆಕಾಶದಲ್ಲಿ. ರಿಟರ್ನ್ ಟು ಹೋಮ್ ಅಂತ ಒಂದು ಆಪ್ಷನ್ ಇರತ್ತೆ ಲ್ಯಾಂಡಿಂಗ್ಗೆ. ರಿಟರ್ನ್ ಟು ಹೋಮ್ ಕೇಳಿದ್ದೀನಿ ನೋಡಿ, ಅದೇ ಬರತ್ತೆ ನೋಡಿ ಇವಾಗ. ರಿಟರ್ನ್ ಟು ಹೋಮ್ ಬಂದು ಅದಾಮೇಲೆ ಕೇಳತ್ತೆ, is it safe to land ಅಂತ. ಯಾವ ಕಡೆ ಬರ್ತಾ ಇದೆ, ಹಿಂಗೆ ತಿರ್ಕೊಂತು ಪೂರ್ತಿ ನಮ್ಮ ಕಡೆಗೆ ತಿರ್ಕೊಂತು. ನಾನು ಹಿಂಗೆ ಕಳ್ಸಿದೆ, ನಮ್ಮ ಕಡೆ ಟರ್ನ್ ಆಯ್ತು. ಎಲ್ಲಿ ಬಂತು? ಇಲ್ಲೆಲ್ಲೋ ಈ ನೇರದಲ್ಲಿ ಬರ್ತಾ ಇದೆ, ಬಟ್ ಕಾಣಿಸ್ತಾ ಇಲ್ಲ ನನಗೆ. ನನಗೆ ಅಲ್ಲಿ ಕ್ಯಾನ್ಸಲ್ ಅದು ಕೇಳತ್ತೆ, ಅವಾಗ ಎಕ್ಸಿಟ್ ಮಾಡಬೇಕು.
ನೋಡಿ, ಅಲ್ಲಿ ಕಳಿಸಿದ್ದೆ, ರಿಟರ್ನ್ ಟು ಹೋಮ್ ಅಂತ ಹಾಕಿದೆ. ನೋಡಿ ಇಲ್ಲಿ ಬರ್ತಾ ಇದೆ, ನೋಡಿ ಇಲ್ಲಿ ಬಂತು. ಮುಂಬೈ 536 ಸ್ಟ್ರೈಟು, ನಾಗ್ಪುರ್ 340, ಬುರ್ಹಾನ್ಪುರ್ 58. ನಾವು ಬುರ್ಹಾನ್ಪುರ್ ರೋಡಿಗೆ ಬರ್ತಾ ಇದ್ದೀವಿ.
Continue on National Highway 161G for 55 kilometers.
ಎಲ್ಲ ಅದೇ 161 ಜಿನೇ Highway, state ಹೈವೇಗಳಿವೆಲ್ಲ. ಬಡಿ ಸ್ವಾಗತ್. ಇಲ್ಲೂ ಬುರ್ಹಾನ್ಪುರ್ನಲ್ಲೂ ಯಾವ್ದೋ ಕೋಟೆ ಗೀಟೆ ಎಲ್ಲ ಇದೆ, ಹಳೇ ಕೋಟೆ. ಈ ಇದರಲ್ಲಿ ಅಮೃತ್ಸರಲ್ಲಿ ಜಿಲಿಯನ್ ವಾಲಾ ಬಾಗಲ್ಲಿ ಇದೇ ಥರ ಗೋಡೆಗಳು.
ಆ ಗುಂಡೇಟ್ ಬಿದ್ದಿರೋದು.
ಸ್ನೇಹಿತರೆ, ಬುರ್ಹಾನ್ಪುರಲ್ಲಿ ಮಧ್ಯಪ್ರದೇಶದಲ್ಲಿ ಹೋಗ್ತಾ ಇದೀವಿ ನಾವು. ಆ ಕೋಟೆ ನೀವೇನು ನೋಡ್ತಾ ಇದ್ದೀರಾ, ಆ ಕೋಟೆ ಎಷ್ಟು ಉದ್ದ ಇದೆ ಅಂದರೆ ಭಾರತದ 7 ಪ್ರಮುಖ ಕೋಟೆಗಳು. ಅಂದರೆ ಅದನ್ನು ಇತಿಹಾಸ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ 7 ಕೋಟೆಗಳಲ್ಲಿ ಈ ಬುರ್ಹಾನ್ಪುರ್ ಕೋಟೆ ಒಂದು. ಇದನ್ನೆಲ್ಲ ಬಂದು ಎಕ್ಸ್ಪ್ಲೋರ್ ಮಾಡಿದರೆ ತುಂಬ ಟೈಮ್ ತಗೊಳುತ್ತೆ. ನೋಡಿ, ಈ ಬುರ್ಹಾನ್ಪುರಲ್ಲಿ ನಮ್ಗೆ ಅಷ್ಟುದ್ದ ಇಂದನೂ ಇದೇ ಗೋಡೆ ಸಿಗ್ತಾ ಇದೆ. ಅಸೀಗರ್ ಫೋರ್ಟ್ ಅಂತೆ. ಒಂದ್ಸಾರಿ ಬುರ್ಹಾನ್ಪುರ್ಗೆ ಬಂದು ವಿಸಿಟ್ ಮಾಡ್ಬೇಕು. ಇಷ್ಟು ದೊಡ್ಡ ಕೋಟೆ ಹಿಂಗೆ ರೋಡ್ ಸೈಡ್ಗೆ ಸಿಗ್ತಾ ಇರೋದು ಬಹಳ ವಿಶೇಷ. ಅಸೀಗರ್ ಫೋರ್ಟ್ ಏನು, ಯಾರ ರಾಜರಿದ್ರು ಆಳ್ವಿಕೆಯಲ್ಲಿ, ಯಾವ ಮಂಥನ ಇತ್ತು, ಎಷ್ಟನೇ ಶತಮಾನದ್ದು, ಇವೆಲ್ಲ ನೋಡ್ಬೇಕು. ಉದ್ದಕ್ಕೂ ಇದೆ. ಎಷ್ಟು ಕಿಲೋಮೀಟರ್ ಬಂದಿದ್ದೀವಿ? ಹೆಚ್ಚು ಕಮ್ಮಿ ಒಂದ್ 2 ಕಿಲೋಮೀಟರ್ ಬಂದಿಲ್ವಾ ಹರೀಶ್ ನಾವು? ಇದೇ ತರ ಗೋಡೆ ಉದ್ದಕ್ಕೂ ಕೋಟೆ ಬುರ್ಹಾನ್ಪುರ್ ನೋಡಪ್ಪ, ಅದೇನು ಗೂಗಲ್ ಮಾಡು, ಬುರ್ಹಾನ್ಪುರಲ್ಲಿ ಏನಿತ್ತು, ಯಾರ ಆಳ್ವಿಕೆ ಇತ್ತು ನೋಡೋಣ. ಇದು ಅಲ್ಲಿದ್ದಂಗೆ ಕೋಟೆ ಗೋಡೆ ಇದು. ಬಟ್ ಇದೆಲ್ಲ ಪೇಂಟ್ ಮಾಡಿ ನೀಟಾಗಿ ಇಟ್ಕೊಂಡವ್ರೆ, ಅದೆಲ್ಲ ಹಾಳಾಗಿದೆ ಅಂತ. ನೋಡಿ ಇಲ್ಲಿ ರಿಸಿಪ್ಟ್ ಹರಿತಾವ್ರೆ ಪೊಲೀಸ್ನವರು. ಓಂಕಾರೇಶ್ವರಕ್ಕೆ ಹೋಗ್ತಾ ಬುರ್ಹಾನ್ಪುರಲ್ಲಿದ್ದೀವಿ ಮಧ್ಯಪ್ರದೇಶನಲ್ಲಿ. ಈ ಬುರ್ಹಾನ್ಪುರಲ್ಲಿ ನಾವು ನೀರುಗಳನ್ನ ಯಾವ ರೀತಿ ಮಾಡ್ಕೊತೀವಿ ಅಂದರೆ, ಇಲ್ಲಿ ಯಾರಾದರೂ ಮಿನರಲ್ ವಾಟರ್ಗಳು ತೊಗೊಂಡು ಹೋಗ್ತಾ ಇರ್ತಾರೆ, ಮಾರ್ತಾ ಇರ್ತಾರೆ. ಸೊ ಅಂಥವ್ರ ಹತ್ರ ತೊಗೊಳ್ತೀವಿ. 30, 40, 50 ಈ ಥರ ತೊಗೊಳ್ತಾರೆ. ನೋಡಿ ಇಲ್ಲಿ ತುಂಬ್ತಾ ಇದ್ದಾನೆ ನೋಡಿ. ಕಿತ್ನಾ ಕ್ಯಾನ್ ಕಿತ್ನೆ ಕಾ ಲೇತೆ ಹೋ? 30 ರೂಪಾಯಿ ಕಾ. ಕ್ಯಾನ್ 30.
ಬುರ್ಹಾನ್ಪುರ್ ಯಾವುದೋ ಮೂವಿನಲ್ಲಿ ಕೇಳಿದ್ದೆ, ವೆಬ್ ಸೀರೀಸಲ್ಲಿ ಕೇಳಿದ್ದೆ, ಇವತ್ತು ನೋಡ್ತಾ ಇದ್ದೀನಿ ಬುರ್ಹಾನ್ಪುರ್ನ. ಅಲ್ಲಿಗೆ 15, 10, 25, 2 ಇನ್ನು ಸಣ್ಣ ಪುಟ್ಟ ಬಾಟ್ಲ್ಗಳೆಲ್ಲ ಸೇರಿ ಒಂದು 30 ಲೀಟ್ರ್ ನೀರಿರುತ್ತೆ, ವೇಸ್ಟ್ ವಾಟರ್ ಅಲ್ಲದೆ. ಹರೇಶ್, ಒಳ್ಳೆ ಕ್ಯಾಲ್ರಿ ಬರ್ನಿದು. ಆಂಜನೇಯ ಸಂಜೀವನಿ ಪರ್ವತ ಎತ್ಕೊಂಡೋದಂಗೆ. ಮಧ್ಯಪ್ರದೇಶ್ ಸೀಮಾ ಪ್ರಾರಂಭ ಇಲ್ಲಿಂದ. ಅಲ್ಲಿ ಹಾಕೋರಲ್ಲ ಬೋರ್ಡು.
Harish, cake cut ಮಾಡೋಣ, ಮಧ್ಯಪ್ರದೇಶಕ್ಕೆ ಬಂದ್ವಿ.
ಹರೇಶ್, ಜೀವನದಲ್ಲಿ ಮೊದಲನೇ ಬಾರಿಗೆ ಮಧ್ಯಪ್ರದೇಶಕ್ಕೆ ಬರ್ತಾ ಇದ್ದೀರಾ? ಮಧ್ಯಪ್ರದೇಶ ಎಂಟರ್ ಆಗಿದ್ದೀವಿ. ಎಲ್ಲ ಫಾರೆಸ್ಟ್ ರೇಂಜು. ಹರೀಶ, ಡೋರ್ ಹಾಕಿ ಗಾಡಿದು. ಇಲ್ಲಿ ಯಾವುದೋ ಒಂದು ಟೀ ಹೋಟ್ಲು ಈ ಕಾಡಿನ ಮಧ್ಯ. ಗಾಡಿ ಬರೀ ಏನಿಲ್ಲ, ಸಿಂಪಲ್ ಆಗಿ ಮಾಡ್ಕೊಂಬಿಟ್ಟವ್ರೆ ಗಾಡಿನ. ಅಟ್ಟಣಿಗೆ ನೋಡಲ್ಲಿ. ಏನ್ ಮಾಮ, ಏನ್ ಹುಡುಕ್ತಾ ಇದ್ದೀರಿ?
ಏನೋ ಐಟಮ್ ಇದೆ,
ಆ
ಏನೋ ಉಂಡೆಗಳಿದೆ, ನೋಡಿದ್ದೆ.
ಹರೀಶ್, ಎಲ್ಲಿದ್ದೀರಮ್ಮ?
ये कौन सा गांव है ये?
करौली.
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 करौली कौन सा जिला पड़ता है?
बुरहानपुर.
हाँ, भारपुर.
बुरहानपुर, बुरहानपुर. MP में.
ಈ ಫಾರೆಸ್ಟ್ ರೇಂಜ್ ಏನಿದೆ ಇದು, ನಮಗೆ ಈ ಪ್ರಯಾಗ್ರಾಜ್ ಹೋಗ್ಬೇಕಾದ್ರೆ ಪೆನ್ನಾ ಫಾರೆಸ್ಟ್ ಅಂತ ಸಿಗತ್ತೆ. ಅದೇ MP ಬಾರ್ಡ್ರಲ್ಲೇ, ಮಹಾರಾಷ್ಟ್ರ ಮಧ್ಯಪ್ರದೇಶ್ ಬಾರ್ಡ್ರಲ್ಲೇ. ಅಲ್ಲಿ ಫ್ಲೈಓವರ್ ಮಾಡಿಬಿಟ್ಟಿದ್ದಾರೆ, ಅಂದರೆ ಬ್ರಿಡ್ಜ್ ಮಾಡಿಬಿಟ್ಟಿದ್ದಾರೆ. ವೆಹಿಕಲ್ಸ್ ಎಲ್ಲ ಬ್ರಿಡ್ಜ್ ಮೇಲೆ ಹೋಗುತ್ತೆ. ಅದು ಎಷ್ಟೋ ಕಿಲೋಮೀಟರ್ ಏಷ್ಯಾಗೆ ಫಸ್ಟ್ ಅಲ್ಲ, ಏಷ್ಯಾಗೆ Asia's largest sound proof bridge ಅದು.
Asia largest sound proof 16 kilometre.
16 ಅದ್ರದ್ದು ಒಂದಷ್ಟು ಕ್ಲಿಪ್ಸ್ ಇಟ್ಟಿದ್ದೀನಿ ಪ್ರಯಾಗ್ರಾಜ್ದು, ಹಾಕ್ತೀನಿ. ಅದು ವಿಡಿಯೋ ಹಾಕಿಲ್ಲ, ಅದೇ ಸಪ್ರೇಟ್ ಮಾಡಬೇಕು. ಸಖತ್ತಾಗಿದೆ ಅದು ಮಾತ್ರ. ಅದು ಸೌಂಡ್ ಪ್ರೂಫ್ ಅಂದರೆ ಕೆಳಗಡೆ ವೆಹಿಕಲ್ಸ್ ಹೋದರೆ, ಮೇಲ್ಗಡೆ ವೆಹಿಕಲ್ಸ್ ಹೋದರೆ ಕೆಳಗಡೆ ಪ್ರಾಣಿಗಳಿಗೆ ಯಾವುದೇ ಥರ ಸೌಂಡ್ ಬರಬಾರ್ದು, ಡಿಸ್ಟ್ರಾಕ್ಟ್ ಆಗಬಾರ್ದು, ಆ ಥರ.
ರೈಟ್,
ಸಾವಧಾನ್, ವೈಲ್ಡ್ ಆನಿಮಲ್ಸ್ ಅಹೆಡ್.
ಇಲ್ಲಿ
ನಿಧಾನಕ್ಕೆ ಹೋಗಿ ಏನಾನ ಪ್ರಾಣಿ ಗಿಣಿ ಸಿಗ್ತವೆ ನೋಡೋಣ. ಬೆಳಗ್ಗೆ ಬರಬೇಕಿತ್ತು, ಸಖತ್ತಾಗಿರೋದು.
हाँ सर,
ಬೆಳಗ್ಗೆ ಮುಸ್ಸಂಜೆಯಲ್ಲಿ ಬಂದರೆ ಸರಿ ಇಂಥ ಜಾಗದಲ್ಲಿ.
ಮುಂಜಾನೆ ಮುಸ್ಸಂಜೆ.
ಮುಂಜಾನೆಯಲ್ಲಿ ಮುಸ್ಸಂಜೆಯಲ್ಲಿ ಫಾರೆಸ್ಟ್ ಸಖತ್ತಾಗಿದೆ. ಇಲ್ಲಿ ನೋಡ್ ಮಾಮ, ಟೀ ಪ್ಲಾಂಟೇಶನ್ ಎಲ್ಲ, ಜಂಗಲ್ಲು.
ಫಾರೆಸ್ಟ್ ಚೆಕ್ ಪೋಸ್ಟ್
ಹಲೋ.
ಕರೆಕ್ಟಾಗಿ ಅಷ್ಟೇ ತೆಗೆದವನು, ಲಾರಿಗಳು ಹೋಗ್ಬಾರ್ದು.
ಹ್ಞೂ, ಅದು ಬೇರೆ ನಂಬರ್, ಅದು ಎರಡು ದೇವಸ್ಥಾನ ಇದೆ ಅಲ್ವಾ ಊರಲ್ಲಿ, ಹಂಗಾಗಿ ಎಲ್ಲ ಬೇರೆ.
ಮಾಮ ಮನೆ ಕಳ್ಸೋದಕ್ಕೆಲ್ಲ ವಿಡಿಯೋ ಶೂಟ್ ಮಾಡ್ಕೊತಾ ಇರ್ತಾರೆ, ಪ್ರೂಫ್.
ಇಲ್ಲ ಸರ್, ಏನು ಕಳಿಸಿಲ್ಲ. ನೀವು ಕಳಿಸ್ತಾ ಇದ್ದೀರಲ್ಲ, ಅದನ್ನ ನೋಡ್ಬಿಟ್ಟು ನನಗೆ ಹೇಳ್ತಾ ಇದ್ದೀರ, ನೀನು ಇದ್ದೀಯಾ?
ಹಾಂ ಹಾಂ, ನೀನು ಇದೆಯಾ ವಿಡಿಯೋದಲ್ಲಿ ಅಂತನಾ? ಓಕೆ. ಜಾಗ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅನ್ನಿಸ್ತದೆ, ಬಟ್ ಆಚೆ ಇಳಿದ್ರೆ ಗೊತ್ತಾಗೋದು ಎಷ್ಟು ಬಿಸಿ ಇದೆ ಅಂತ. ಹರೀಶ್, ನಾವು ಇವಾಗ ಯಾವ ಊರಿಗೆ ಬಂದಿರೋದು? ಕರೆಕ್ಟಾಗಿ ಹೇಳಿ ನೋಡೋಣ.
ಯಾವುದು ಮೇಡಮ್ ಅದು? ಓಂಕಾರೇಶ್ವರ,
ಸರಿ, ಎಲ್ಲಿ?
ಮಧ್ಯಪ್ರದೇಶ.
ಸ್ನೇಹಿತರೆ, ಓಂಕಾರೇಶ್ವರಕ್ಕೆ ಬಂದಿದ್ದೀವಿ. ಇದು 5ನೇದೋ 8ನೇದೋ ಜ್ಯೋತಿರ್ಲಿಂಗ, ನಾನು ನಾಳೆ ಅಪ್ಡೇಟ್ ಮಾಡ್ತೀನಿ. ಸೊ IPL ಇತ್ತು ಅಂತ ಹೇಳಿ ಬೇಗ ಸ್ಟೇ ಆಗಿ ಮ್ಯಾಚ್ ನೋಡಿಕೊಂಡು ಇಲ್ಲೇ 2 ರೂಮ್ ತಗೊಂಡು ಫುಡ್ ಪ್ರಿಪ್ರೇಷನ್ ನಡೀತಾ ಇದೆ.
ನುಗ್ಗೆಕಾಯಿ ಸಾಂಬಾರ್, ನುಗ್ಗೆಕಾಯಿ ಸಾಂಬಾರ್.
ಏನು ಮಾಡಿದ್ಯಾ? ನೆನ್ನೆ ತೊಗೊಂಡಿದ್ದು ನುಗ್ಗೆಕಾಯಿ ರೈಸು. ಎಲ್ಲರಿಗೂ ಬಾಯಿ ಕೆಟ್ಟೋಗಿತ್ತು ನಾರ್ತ್ ಇಂಡಿಯನ್ ಫುಡ್ ತಿಂದು ಅಂತ ಹೇಳಿ ಇಲ್ಲಿ ನಮ್ಮ ಫುಡ್ ಪ್ರಿಪ್ರೇಷನ್ ನಡೀತಾ ಇದೆ. IPL match ನೋಡಿಕೊಂಡು RCB tension ಬೇರೆ, 50-50 ನಡೀತಾ ಇದೆ ಮ್ಯಾಚ್. ಒಟ್ನಲ್ಲಿ RCB ಗೆಲ್ತಾರೆ. ಓಂಕಾರೇಶ್ವರಕ್ಕೆ ಬಂದಿದ್ದೀನಿ, ಗೊತ್ತಿಲ್ಲ, ಒಟ್ನಲ್ಲಿ ನಿಮ್ಗೆ ಹೇಳ್ಬಿಡ್ತಾ ಇದ್ದೀನಿ, ಡಿಕ್ಲೇರ್ ಮಾಡ್ತಾ ಇದ್ದೀನಿ. ಇನ್ನು ಸ್ಕೋರ್ ಎಷ್ಟು? 2 ವಿಕೆಟ್ ಆಗಿತ್ತು. ಶ್ರೇಯಸ್ ಅಯ್ಯರ್ ಬಂದವನೇ. ಇರಲಿ, ಶ್ರೇಯಸ್ ಅಯ್ಯರು ಮತ್ತು ಜೋಶ್ ಇಂಗ್ಲೀಷ್ ಔಟ್ ಆದರೆ ನಾನು ಓಂಕಾರೇಶ್ವರಕ್ಕೆ ಬಂದಿದ್ದು ಒಂಥರ ಸಾರ್ಥಕ ಅನ್ಸ್ಬಿಡತ್ತೆ. ನಾನು ಮಧ್ಯಪ್ರದೇಶನಲ್ಲಿದ್ದೀನಿ, ಓಂಕಾರೇಶ್ವರ ಅಂತ ಹೇಳಿ. ಮಹಾರಾಷ್ಟ್ರ ಮಧ್ಯಪ್ರದೇಶದಿಂದ ಒಂದಷ್ಟು ಮುಂದೆ ಬಂದಿದ್ದೀನಿ. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಇರುವಂಥ ಜಾಗ. ಇಲ್ಲಿ ಏನು ಮಜಾ ಅಂದರೆ, ಆಗಲೇ ವಿಕೆಟ್ ಬಿತ್ತು ಶ್ರೇಯಸ್ ಅಯ್ಯರ್ದು, ಪಟಾಕಿ ಡುಮ್ ಅಂತು ಏನೋ ಮಿಸ್ ಆಗಿ ಏನೋ ಯಾವುದೋ ಏನೋ ಆಯಿತು ಅಂದ್ಕೊಂಡೆ. ಜೋಶ್ ಇಂಗ್ಲೀಷ್ ಔಟ್ ಆದ, ಈಗ ಮತ್ತೆ ಪಟಾಕಿ ಹೊಡಿತಾವ್ರು ಇಲ್ಲಿ RCBಗೋಸ್ಕರ ಮಧ್ಯಪ್ರದೇಶದ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಬಳಿ ಪಟಾಕಿ ಹಬ್ಬ. ಸ್ನೇಹಿತರೆ, ನಮ್ಮ 6ನೇ ದಿನದ ಪ್ರಯಾಣ ಓಂಕಾರೇಶ್ವರದಲ್ಲಿದ್ದೀವಿ. ಓಂಕಾರೇಶ್ವರದಲ್ಲಿ ನೆನ್ನೆ ಬಂದು ಸ್ಟೇ ಆಗಿದ್ದು, ಇನ್ನೂ ಒಂದು 10 ಕಿಲೋಮೀಟ್ರ್ ಇದೆ. ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ, ಗಾಡಿ ನಿಲ್ಲಿಸ್ಕೊಳ್ಳಿಕ್ಕೆ, ಬಟ್ಟೆ ಒಣಗಾಕೊಳ್ಳಿಕ್ಕೆ, ಹಾಗೆ ರೂಮ್ಗಳು. ಹಾಗೆ ಇಲ್ಲಿ ರಾತ್ರಿ ಕುಕ್ ಮಾಡ್ಕೊಂಡಿದ್ವಿ. ಈಗ ಪೊಂಗಲ್ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಎಲ್ಲ ರೆಡಿ ಮಿಕ್ಸ್ ಮಾಡ್ಕೊಂಡು ತಂದಿದ್ದು ಅಲ್ವಾ? ರೆಡಿ ಮಿಕ್ಸ್ ಅಲ್ವಾ?
ಅಕ್ಕಿ ಹಾಕಿ ಕೂಗ್ಸೋದು.
ಅಕ್ಕಿ ಹಾಕಿ ಕೂಗ್ಸೋದು ಅಷ್ಟೇ.
ಇನ್ನೊಂದು ಸಾರಿ ಕೂಗ್ಬೇಕಾ ಪೊಂಗಲ್ಲು? ಏನು ಹರೀಶ್, ಏನು ಮಾಡ್ಸಕ್ ಹೋಗಿದ್ರಿ?
ಸರ್, ಶೇವಿಂಗ್ ಮಾಡಿಸ್ಲಿಕ್ಕೆ ಹೋಗಿದ್ದೆ.
ಏನ್ ಫುಲ್ ಗಂಡಾಗ್ಬಿಟ್ಟಿದ್ದೀರಿ, ತಲೆಗೆ ಎಣ್ಣೆ ಗಿಣ್ಣೆ ಹಚ್ಸಿದ್ದೀರಾ?
ಎಣ್ಣೆ ಹಾಕಿದ್ರು ಅವರು, ಮಸಾಜ್ ಎಲ್ಲ
ಮಸಾಜ್ ಮಾಡ್ಸಿದ್ರಾ?
ನೀವ್ ಹೇಳ್ದಂಗೆ
ಮಾಡ್ಬಿಟ್ರು.
ಅವರೆಲ್ಲಿ ಮಾಮ?
ಕರೆಕ್ಟಾಗಿ ಮಸಾಜ್ ಮಾಡ್ಕೊಂಡ್
ಬಂದ್ರು ಅವರು ಮಾಡಿಸ್ಕೊಂಡ್ರು.
ಅವರು ಮಾಡಿಸ್ಕೊಂಡ್ರಾ? ಹರೀಶ್, ಹೆಂಗಿದೆ ಪೊಂಗಲ್ಲು?
ಹೇಳಿ ಸರ್. ತುಂಬ ಚೆನ್ನಾಗಿದೆ ಸರ್.
ಹಾಂ, ಕರ್ನಾಟಕದಿಂದ ಮಧ್ಯಪ್ರದೇಶದ ಮಧ್ಯಭಾಗಕ್ಕೆ ಬಂದು ಪೊಂಗಲ್ ಸವಿತಾ ಇದ್ದೀರಿ.
ತುಪ್ಪ ಹಾಕೊಂಡಿದ್ದೀರಾ
ತುಪ್ಪ ಬೇರೆ ಎರಡೆರಡು ರೌಂಡ್ ಹಾಕ್ಸಿದ್ದೀರಿ.
ಹೌದು ಸರ್,
ಚೆನ್ನಾಗಿದೆಯಾ?
ಫ್ಯಾಟ್ ಕಮ್ಮಿ ಆಗ್ಲಿ ಅಂತ,
ತುಂಬ ಚೆನ್ನಾಗಿದೆ,
ಹಾಂ,
ಫ್ಯಾಟ್ ಕಮ್ಮಿ ಆಗ್ಲಿ ಅಂತ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ ಮಾಮ?
ಸರ್? ಪ್ಲಾಟ್ ಅಂತ ಕಮ್ಮಿ ಆಗಲ್ಲ ಅವ್ರಿಗೆ.
ಹಾಂ,
ಆತ ಬಿಡಿ ಕೂಡ. ನನಗಂತೂ ಸೂಪರ್ ಆಗಿದೆ ಸರ್.
ಸೂಪರ್ ಆಯ್ತು ಮಾಮ.
ಇಂಥ ಊಟ ತಿಂದ್ರೆ ಸರ್, ರಾತ್ರಿ ತಿಂದಂಗೆ ಇವತ್ತು ತಿಂದಾರದ ಸಾಕು.
ಹರೀಶ್, ನಿಮಗೆ ಒಳ್ಳೆ ಅನುಕೂಲ ಆಯಿತು. ಚೆನ್ನಾಗಿ ಮಾಡಿದ್ದೀನೇನೆ?
ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ, ಸರಿ ಆಯಿತು. ಆ ಟೆಕ್ಸ್ಚರ್ ತೋರಿಸು. ನರ್ಮದಾ ಘಾಟಿ ಸ್ವಾಗತ್ ಹೇ. ಎಲ್ಲ ದಾರಿಗಳಲ್ಲಿ ನಿಂತ್ಕೊಂಡಿರ್ತಾರೆ. ದೇವಸ್ಥಾನ, ಎಲ್ಲ ದೇವಸ್ಥಾನ ಹತ್ರ ಎಲ್ಲ ಮಾಮ ಕೈ ಅಡ್ಡ ಕೈ ಅಡ್ಡ ಕರೀತಾರೆ. ಅವ್ರ ಪಾರ್ಕಿಂಗು, ಪೂಜೆ, ಇನ್ನೇನೋ ಮತ್ತೊಂದು ತರಲೆ ಬಿಟ್ಕೊಂಡು.
ಹೌದು. ಹ್ಞೂ
ಅವನಿದೇ ಹೇಳಿದ, ಇಲ್ಲಿ ಬ್ಯಾರಿಕೇಡ್ ಹಾಕಿರ್ತಾರೆ, ರೈಟ್ಗೆ ಹೋಗಿ ನೀವು, ಅಲ್ಲಿ ಪಾರ್ಕಿಂಗ್ ಸಿಗತ್ತೆ.
ಹ್ಞೂ
ಅದೇನೋ ಅಲ್ಲಿ ನಡೀರಿ ಒಂದು ನಿಮಿಷ, ಗ್ಲಾಸ್ ಇಳಿಸ್ಕೊಳ್ಳಿ ಮಾಮ, ಅವನ್ನ ಕೇಳೋಣ. ಇವನ್ನ ಚೇಂಜ್ ಎತ್ಕೊಳ್ಳಿ ಅವ್ರಿಗೆ. ಆ ಕಡೆ ಹೋಗಿ, ಆ ಕಡೆ ಹೋಗಿ, ಕರೀತಾವನ. 50 ರೂಪಾಯಿ ಕೊಡು ಮಾಮ ಅವ್ರಿಗೆ. ये झूलता हुआ पुल कुछ है?
सीधे यहाँ से सीधे जाना, वहाँ से ये राइट ले लेना इस साइड में, बस वहाँ पास में ही झूला।
अच्छा, कितना दूर है यहाँ पे?
यहाँ से 800 मीटर पे पार्किंग है, 300 मीटर पे झूला पुल है।
हाँ, 800 मीटर पे पार्किंग। अभी सीधा हम पार्किंग पे जाते हैं।
जी हाँ, जी हाँ, पार्किंग में जाते हो।
ठीक है, thank you.
Okay.
ನಡಿ ನಡಿ. ಎಲ್ಲ ದೇವಸ್ಥಾನಗಳಲ್ಲಿ ಇದ್ದಂಗೂ ಇಲ್ಲಿ ಓಂಕಾರೇಶ್ವರದ ಹತ್ರ ಬಂದಾಗೂ ಅಲ್ಲೇ ದೂರಕ್ಕೆ ಕರೀತಾರೆ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಂತ.
ಹ್ಞೂ
ಇನ್ನು ನಾವು ಹೆಚ್ಚು ಕಮ್ಮಿ ಈ ಟಿಕೆಟ್ ತೊಗೊಂತೀವಲ್ಲ, ಆ ಟಿಕೆಟ್ ಹತ್ರನೇ ಇನ್ನ 800 ಮೀಟ್ರ್ ಇದೆಯಂತೆ.
ಹ್ಞೂ ಹ್ಞೂ
ಅಲ್ಲಿಂದಾನೇ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರದಲ್ಲಿ ಅಡ್ಡ ಹಾಕಕ್ಕೆ. ಮಾಮೂಲಿ ದೇವಸ್ಥಾನದ ಹತ್ರ ಎಲ್ಲರ ಹತ್ರನೂ ಇರ್ತಾರೆ ಥರ.
ನಾವು ಅಣ್ಣ ಹಾಕೊಂಡು ಅಲ್ಲಿಂದ ನಡ್ಕೊಂಡು ಬರ್ಬೇಕು ಅಷ್ಟು ದೂರಿಂದ.
ಈ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಇವತ್ತಿಗೂ ಅದೊಂದು ಪ್ರತೀತಿ ಇದೆ. ಇವತ್ತಿಗೂ ಆ ಪಗಡೆ ಅಂತಾರೆ ಹರೀಶ್ ಅದನ್ನ.
ಅವ್ರು ಬಗಡೆ ಆಟ.
ಹೌದೌದು, ಪಗಡೆ ಆಡ್ತಾರೆ.
ಆ ಪಗಡೆ ಆಟ ಬಂದು ಶಿವ ಪಾರ್ವತಿ ಆಡ್ತಾರೆ ಅಂತ ಅದಕ್ಕೆ ಹಾಕಿ ರೆಡಿ ಮಾಡಿ ಬಿಡ್ತಾರೆ ಒಳಗಡೆ. ಅಷ್ಟು ಶಕ್ತಿಯುತವಾದಂಥ ಜಾಗ. ಹಾಗೆ ಓಂಕಾರೇಶ್ವರ್, ಮಾಮಲೇಶ್ವರ್ ಅಂತ ಎರಡು ಲಿಂಗಗಳು, ಎರಡು ಜ್ಯೋತಿರ್ಲಿಂಗಗಳನ್ನೇ ಎರಡು ಪೂಜೆ ಆಗತ್ತೆ. ಒಂದು ದರ್ಶನ ಮಾಡಿ ಒಂದು ಬಿಟ್ಟರು ಕೂಡ ಅದು ಅಪೂರ್ಣ, ಆ ಯಾತ್ರೆ ಅಪೂರ್ಣ ಆಗತ್ತೆ. ಫಸ್ಟು ಓಂಕಾರೇಶ್ವರನ ದರ್ಶನ, ಆಮೇಲೆ ಮಾಮಲೇಶ್ವರನ ದರ್ಶನ.
200 ಮೀಟರ್ಸ್.
ಇಲ್ಲಿ ಪಾರ್ಕಿಂಗಿಗೆ ಬರ್ತಿರಲ್ಲ ಓಂಕಾರೇಶ್ವರಲ್ಲಿ, ಪಾರ್ಕಿಂಗ್ ಬರೋಕ್ಕೆ ಮುಂಚೆನೇ ತುಂಬ ದೂರದಲ್ಲೇ ಅಡ್ಡಗಳಾಗ್ತಾರೆ. ಎಲ್ಲ ಈ ಬೈಕ್ಗಳಲ್ಲಿ ನೋಡಿರ್ತೀರ, ಈ ಶನಿ ಸಿಗ್ನಾಪುರ ಅಂತ ಕಡೆ ಇಂಥ ಕಡೆ ಎಲ್ಲ ಮಾಡ್ತಾರಲ್ಲ, ಇಲ್ಲಿ ಬನ್ನಿ ಹಿಂಗೆ ಬನ್ನಿ ಹಿಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು ಅಂತ ಮಿಸ್ಗೈಡ್ ಮಾಡೋಕ್ಕೆ ಅವ್ರವ್ರದ್ದು ರೊಟ್ಟಿ ಬೇಯಿಸ್ಕೊಳ್ಳೋಕ್ಕೆ ಈ ಪಾರ್ಕಿಂಗ್ ಕಡೆಯಿಂದನೇ ಹಿಂಗೆ ದೇವಸ್ಥಾನಕ್ಕೆ ಹೋಗ್ಬೋದು. ಇಲ್ಲೊಂದು ದಾರಿ ಇದೆ, ಪಾರ್ಕಿಂಗ್ ಹತ್ರನೇ ಇರತ್ತೆ ನೋಡಿ. ನಾವು ನೋಡಿ ಅಲ್ಲಿಂದ ಬರ್ತೀವಿ ಪಾರ್ಕಿಂಗ್ಗೆ, ಅಲ್ಲೆಲ್ಲ ಪಾರ್ಕ್ ಮಾಡಿ ತಿರ್ಗಾ ಇಲ್ಲಿ ಒಳಗಡೆ ಹೋಗುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಇದು ಗಜಾನನ್ ಮಹಾರಾಜ್ದು, ನಾವೇನು ಶೆಗ್ಗಾಮಲ್ಲಿ ನೋಡ್ತೀವಿ ಅದು ಗಜಾನನ್ ಮಹಾರಾಜ್ ಅವ್ರದ್ದು ದೇವಸ್ಥಾನ. ಪ್ಲಸ್ ಇಲ್ಲಿ ಡಾರ್ಮೆಟ್ರೀಸು, ಕಮ್ಮಿ ದುಡ್ಡಿಗೆ ರೂಮುಗಳೆಲ್ಲ ಸಿಗತ್ತಂತೆ ಇಲ್ಲಿ. ನೋಡಿ ಇಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಇದೆ ನೋಡಿ, ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಇದು. ಈ ಹ್ಯಾಂಗಿಂಗ್ ಬ್ರಿಡ್ಜ್ನ ಆ ಕಡೆ ಓಂಕಾರೇಶ್ವರ ಇರುವಂಥದ್ದು, ಈ ಕಡೆ ಮಾಮಲೇಶ್ವರ ಇರುವಂಥದ್ದು. ಇದು ನೀವೇನು ನೋಡ್ತಾ ಇದ್ದೀರಾ ನರ್ಮದಾ ನದಿ. ಏ ಡ್ಯಾಮ್ ಕೌನ್ಸಾ ಯೇ?
ये ओंकारेश्वर परियोजना डैम है।
ಓಂಕಾರೇಶ್ವರ್ ಪರಿಯೋಜನಾ ಡ್ಯಾಮ್. ನೋಡಿ ಇಲ್ಲಿ ಡ್ಯಾಮ್ ಇದೆ. ಓಕೆ,
ಊರಿಗೆ ಹೋದ್ಮೇಲೆ ಒಂದು ಮಠ ಕಟ್ಬಿಡಿ, ಪಂಚೆ ಎಲ್ಲ ಕೊಡ್ತೀನಿ ಫ್ರೀಯಾಗಿ.
ಹಾಂ,
ಇಲ್ಲೇ ಜುಬ್ಬ ಇತ್ತಲ್ಲ, ತಗೋಬಿಟ್ಟಿದ್ರೆ ಆಗೋಗಿತ್ತಪ್ಪ.
ನಾನು ಸುತ್ತೋಷ್ಟು ಕ್ಷೇತ್ರಗಳಲ್ಲಿ ನನಗೆ ಸಿಗುವಷ್ಟು ಎನರ್ಜಿ ಏನಿದೆ, ಆ ಎನರ್ಜಿನ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಅದು ಕಥೆನೇ ಬೇರೆ. ಸೊ ನಾವು ಹೋಗ್ತಾ ಇದ್ದೀವಿ ನರ್ಮದಾ ನದಿಯ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ. ಆ ಕಡೆ ಒಂದು ಬ್ರಿಡ್ಜ್ ಇದೆ, ಈ ಕಡೆ ಒಂದು ಬ್ರಿಡ್ಜ್ ಇದೆ, ಕೆಳಗಡೆ ನರ್ಮದಾ ನದಿ ಇದೆ. ಇವಾಗ ನಾವು ಓಂಕಾರೇಶ್ವರನ ಕಡೆ ಹೋಗ್ತಾ ಇದ್ದೀವಿ. ಓಂಕಾರೇಶ್ವರನ ದರ್ಶನ ಮಾಡಿ, ನಾಲ್ಕನೇ ಜ್ಯೋತಿರ್ಲಿಂಗ ಓಂಕಾರೇಶ್ವರನ ದರ್ಶನ ಆದ ನಂತರ ತಿರ್ಗಾ ಹಿಂಗೆ ವಾಪಸ್ ಹೋಗ್ತಾ ಮಾಮಲೇಶ್ವರನ ದರ್ಶನ ಮಾಡ್ಲಿಕ್ಕೆ ಹೋಗುವಂಥದ್ದು. ನೋಡಿ ಇಲ್ಲಿ ಓಪನ್ ಇದೆ, ಅಲ್ಲಿಂದ ಬೋಟಲ್ಲಿ ಕರ್ಕೊಂಡು ಹೋಗುವಂಥದ್ದು ನರ್ಮದಾ ನದಿನಲ್ಲಿ. ಇಲ್ಲಿಂದ ಕರ್ಕೊಂಡೋಗಿ ಆ ಕಡೆ ಕರ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ. ಇಲ್ಲಿಂದ ಡ್ಯಾಮ್ ಕೂಡ ಕಾಣಿಸುತ್ತೆ ನೋಡಿ. ಕ್ರೌಡ್ ಇನ್ನೂ ಜಾಸ್ತಿ ಆಗೋದ್ರು. ಹರೀಶ್ ಅಲ್ಲಿ, ಹರೀಶ್ ಏನು ಅನ್ನಿಸ್ತು ನಿಮಗೆ ಇವಾಗ ರುದ್ರಾಭಿಷೇಕ ಮಾಡಿದ್ದು?
ತುಂಬ ಖುಷಿ ಆಗ್ತಾ ಇದೆ ಸರ್.
ಹಾಂ
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು.
ಹಾಂ ಹಾಂ,
ಒಂದು ಒಳ್ಳೆ ಹಾಂ ಹೌದು ಸರ್,
ಖುಷಿ ಆದ್ರಾ? ಹಾಂ, ಓಕೆ. ನೀವು ಖುಷಿ ಆದರೆ ನಾವು ಖುಷಿ ಆದಂಗೆ.
ಎಲ್ಲರೂ ಖುಷಿ ಆಗಬೇಕು.
ಮಾಮನಿಗೆ ಏನನ್ನಿಸ್ತು?
ಫುಲ್ ಖುಷಿ ಸರ್, ಈ ಥರ ಮಾಡೇ ಇರಲಿಲ್ಲ ನಾನು.
ಹೌದಾ? ಅದು ಒಂದು ಒಳ್ಳೆ ಕ್ಷೇತ್ರದಲ್ಲಿ ಭಗವಂತ ಬಂದು ನೆಲೆಸಿರೋ ಕ್ಷೇತ್ರದಲ್ಲಿ ಇದು ಜ್ಯೋತಿರ್ಲಿಂಗ ಅಂತಂದ್ರೆ ಅದೇನೆ, ಭಗವಂತ ದೀಪದ ರೂಪದಲ್ಲಿ ಬಂದು ನೆಲೆಸಿರೋ ಅಂಥದ್ದು. ಅದಕ್ಕೆ ಆಕಾರ ಇರಲ್ಲ ಸರಿಯಾಗೆ. ಇದು ಇವಾಗ ನಾವು ಹೋಗುವಂಥದ್ದು ಮಾಮಲೇಶ್ವರ ಹೋಗುವಂಥದ್ದು, ಅದು ಶಂಕರಾಚಾರ್ಯ ಸ್ಥಾಪಿತ. ಅದು ಗೋಪುರ ಒಂಥರ ವಿಶೇಷವಾಗಿದೆ ಅದು ಮಾಮಲೇಶ್ವರದು. ಯಾಕೆ ಹೊಟ್ಟೆ ಹಶ್ವಾ? ಹೊಟ್ಟೆ ಹಶ್ವಾಗಿದೆ ನಿಮ್ಗೆ, ನನಗೆ ಗೊತ್ತು. ನಮಗೆ ಮೂರನೇ ಕಣ್ಣಲ್ಲಿ ಗೊತ್ತಲ್ಲ, ಆರನೇ ಸಿಕ್ಸ್ ಸೆನ್ಸಲ್ಲಿ ಗೊತ್ತಾಗ್ಬಿಡತ್ತೆ.
ನರ್ಮದಾ ನದಿ ಆ ಭಾಗದಲ್ಲಿ ಓಂಕಾರೇಶ್ವರ ಇದ್ರೆ, ಈ ಭಾಗದಲ್ಲಿ ಮಮಲೇಶ್ವರ ಇರುವಂಥದ್ದು. ನೋಡಿ, ಮಳೆಗಾಲ ಬಂದ್ರೆ ನೀರು ಏನು ಉಕ್ಕತ್ತೆ, ಈ ಗೋಮುಖ ಘಾಟ್ ಪೂರ್ತಿ ಮುಚ್ಚೋಗತ್ತೆ. ಮುಚ್ಚೋಗಿ ಈ ಗೋಮುಖ ಏನಿದೆ ಅದು ಕೂಡ ನದಿಲಿ ಮುಳುಗೋಗ್ಬಿಡತ್ತೆ. ನೋಡಿ, ಇಲ್ಲಿ ಭಗವಂತ ಓಂಕಾರೇಶ್ವರ ನೆಲೆಸಿರುವಂಥದ್ದು ನರ್ಮದಾ ನದಿ ತಟದಲ್ಲಿ. ಇವಾಗ ನಾವು ನರ್ಮದಾ ನದಿ ದೋಣಿ ವಿಹಾರ ಮಾಡ್ತಾ ಇದ್ದೀವಿ. ಶಂಕರಾಚಾರ್ಯರ ಪ್ರತಿಮೆಯನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಈ ಕಡೆ ಮಮಲೇಶ್ವರ ಇರುವಂಥದ್ದು ನದಿಯ ಈ ತಟದಲ್ಲಿ. ಇಲ್ಲಿ ಓಂಕಾರೇಶ್ವರದಲ್ಲಿ ನರ್ಮದಾ ನದಿ ತಟದಲ್ಲಿ ತುಂಬಾ ಘಾಟ್ಗಳಿದೆ. ಗೋಮುಖ ಇದು ಹಿಂದೆ ಈ ಕಡೆ ಚಕ್ರತೀರ್ಥ, ಆಮೇಲೆ ನಾಗೇಶ್ವರ, ನಾಗರ್ಘಾಟ್, ರಾಮ್ ಘಾಟು ದೇವಸ್ಥಾನದ ಕೆಳಗಡೆ ಇರುವಂಥದ್ದು.
ರಾಮ್ ಘಾಟ್,
ಹಾಗೆ ಅಲ್ಲಿ ಹೋಗುವಂಥದ್ದು ಬ್ರಹ್ಮಪುರಿ, ಬರಂಪುರಿ ಘಾಟ್.
ಪರಂಪುರಿ.
ನರ್ಮದಾ ತೀರ್ಥ, ನರ್ಮದಾ ತೀರ್ಥ,
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ ಇವ್ರು ನೋಡಿ ಸರ್.
ಹರೀಶ್ಗೆ ನರ್ಮದಾ ತೀರ್ಥ. ನನಗಾಕಿ ಹರೀಶ್, ಸ್ವಲ್ಪ ಹಾಕಿ.
ಸ್ವಲ್ಪ ಕ್ಯಾಮ್ರಾ
ಸಾಮಾನ್ಯವಾಗಿ ಬುಧವಾರ, ಗುರುವಾರ, ಶುಕ್ರವಾರ ಸ್ವಲ್ಪ ರಶ್ ಕಮ್ಮಿ ಇರತ್ತಂತೆ. ಇನ್ನು ಮಿಕ್ಕೆಲ್ಲ ದಿನ ಸೋಮವಾರ ರಶ್ ಇರತ್ತೆ, ಮಂಗಳವಾರನೂ ಸುಮಾರಾಗಿ ರಶ್ ಇರತ್ತೆ, ಮತ್ತು ಶನಿವಾರ ಭಾನುವಾರ ಅಂತೂ ಸಿಕ್ಕಾಪಟ್ಟೆ ಇರತ್ತೆ. ಬುಧವಾರ, ಗುರುವಾರ, ಶುಕ್ರವಾರ ಸ್ವಲ್ಪ ಕಮ್ಮಿ ಇರತ್ತೆ ಅಂತ ಹೇಳಿದ್ರು. ಮಾಮನು ಬಾಮ ಇದ್ನಲ್ಲಿ,
ಬರ್ತಾ ಇದಾರೆ ಬಾಬಾ, ಇದು ಅಕ್ಕಾರ ಸೇಫ್ಟಿಗೆ ಇದ್ದಾರೆ.
ಬಾಮ ಇದ್ನೋ ಲಾಸ್ಟು ಜವಾಬ್ದಾರಿ. ಏ ಹುಷಾರಪ್ಪ, ಈಗ ದೋಣಿ ಅಳ್ಳಾಡೋದು ಗೊತ್ತಾದ್ ನನಗೆ. ಸ್ನೇಹಿತರೆ, ಮಳೆಯ ಸಿಂಚನ ಓಂಕಾರೇಶ್ವರದಲ್ಲಿ. ಇವತ್ತಂತೂ ನರ್ಮದಾ ನದಿನ ಸುತ್ತಾಡ್ಬಿಟ್ವಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಡ್ಕೊಂಡು ಸುತ್ತಿದೀವಿ, ದೋಣಿಲಿ ಸುತ್ತಿದೀವಿ, ಕಾರಲ್ಲಿ ಪ್ರದಕ್ಷಿಣೆ ಹಾಕಿದೀವಿ. ಸ್ನೇಹಿತರೆ, ಇಲ್ಲಿದೆ ನೋಡಿ ಶಂಕರಾಚಾರ್ಯರ 108 ಅಡಿ ಪ್ರತಿಮೆ. ಸ್ನೇಹಿತರೆ, ಕನಕಪುರ to Kedarnath ನಮ್ಮ ಪ್ರಯಾಣ ಏನಿದೆ ಆನ್ ರೋಡ್ ಡ್ರೈವಿಂಗ್ ಮಾಡ್ತಾ 6ನೇ ದಿನ ಇನ್ನೇನು ಮುಗಿತಾ ಬಂದಿದೆ. ಮುಸ್ಸಂಜೆ ಆಗಿ ಈ ಮುಸ್ಸಂಜೆ ಆಗಿದೆ, ಇಳಿ ಸಂಜೆ ಆಗಿದೆ. ಸೊ ಓಂಕಾರೇಶ್ವರನ ದರ್ಶನ ಆಯಿತು, ಮಾಮಲೇಶ್ವರನ ದರ್ಶನ ಆಯಿತು, ನರ್ಮದಾ ನದಿ ಯಾತ್ರೆ ಆಯಿತು, ನರ್ಮದಾ ನದಿಯಲ್ಲಿ ಬೋಟಲ್ಲಿ ಹೋಗಿದ್ದಾಯಿತು, ಪ್ರತಿಯೊಂದು ಆಯಿತು. ಈಗ ನಮ್ಮ ಪ್ರಯಾಣ ಮಹಾಕಾಳೇಶ್ವರಕ್ಕೆ. ಹಾಗೆ 108 ಅಡಿ ಸ್ಟ್ಯಾಚ್ಯೂ ದರ್ಶನ ಕೂಡ ಆಯಿತು ಆದಿಗುರು ಶಂಕರಾಚಾರ್ಯರದು. ನಮ್ಮ ಪ್ರಯಾಣ ಮಹಾಕಾಳೇಶ್ವರ್ಗೆ. ಮಹಾಕಾಳೇಶ್ವರ ಸಿಗ್ತೀನಿ ಇವತ್ತು, ರೀಚ್ ಆಗ್ತೀವಿ ಮಹಾಕಾಳೇಶ್ವರ್ಗೆ. ಬೆಳಿಗ್ಗೆ ದರ್ಶನ ಆಗುತ್ತೆ. ಬನ್ನಿ ಮಹಾಕಾಳೇಶ್ವರ್ಗೆ ಹೋಗೋಣ.